ಹ್ಮ್ ಅರೆ, ಈ ಗಂಗು ಮಂಚ ಸಮೇತ ಎಲ್ಲಿ ಹೋದ? ಹ್ಮ್ ಹ್ಮ್ ಗಂಗು, ಗಂಗು,
ಒಳ್ಳೆ ಕಾಟ ಆಗೋಯ್ತಲ್ಲ ನಿಂದು, ನಿದ್ದೆ ಮಾಡೋಕ್ಕೂ ಬಿಡಲ್ಲ.
ಹ್ಮ್ ಗಂಗು,
ಕೈನ.
ನನ್ಗೆ ಎಂತ ಸೊಗಸಾದ ಕನ್ಸು ಬಿದ್ದಿತ್ತು ಗೊತ್ತಾ?
ಏ ಗಂಡು ಬೇರೆ, ಮೈ ಮೇಲೆ ಜ್ಞಾನ ಇದೆಯಾ ನಿನ್ಗೆ?
ಯಾಕೆ
ಮದುವೆ ಆಗ್ದಿರೋಳು ಒಬ್ಬ ಗಂಡಸ್ ಮೈ ಮೇಲೆ ಹಿಂಗ್ ಬೀಳ್ತಿದ್ಯಲ್ಲ, ಯಾ ತಳೆ ಮೇಲೆ.
ಈ ಗಂಡ್ಸೇನು ಬೇರೆ ಗಂಡ್ಸೇನಲ್ವಲ್ಲ, ಯಾವತ್ತಿದ್ರು ನನ್ ಕಟ್ಕೊಳ್ಳೋನೆ ತಾನೆ.
ಹ್ಮ್, ನೀನನ್ ಕಟ್ಕೊಳ್ಳೋಕೆ ಯಾವನಾದ್ರೂ ದಾರಾ ಸಿಂಗ್ ಬರ್ಬೇಕು. ಯಥೆ ನಿನ್ ಕೈನ.
ಹ್ಮ್ ನಿನ್ಗೇನಾಗಿದೆ? ಭರ್ಜರಿಯಾಗಿರೋ ಮೈಕಟ್ಟಿಲ್ವಾ? ಚಂದಾಗಿರೋ ಮುಖ ಇಲ್ವಾ? ವಿಶಾಲವಾಗಿರೋ ಎದೆ ಇಲ್ವಾ?
ಏಯ್ ಸಾಕು ಸಾಕು, ನಿಲ್ಸು.
ಪೊಗದಸ್ತಾಗಿರೋ
ಮೀನಾಕ್ಷಿ, ನಂದೊಂದು ಮಾತು ಕೇಳ್ತೀಯಾ?
ಹ್ಮ್ ಏನು?
ಹಾ, ಹೋಗೆ ನಿನ್ನ ಮನೆಗೆ ಹಾಗೆ.
ಅಯ್ಯಪ್ಪ, ಅಯ್ಯೋ ಗಂಗು, ನೀ ನನ್ ಹೀಗೆ ತಳ್ಬಿಟ್ರೆ ಶಾಶ್ವತ ನಾನು ನಿನ್ನ ದೂರ ಹೋಗ್ತೀನಿ ಅಂತ ತಿಳ್ಕೊಬೇಡ. ಯಾವತ್ತಿದ್ರು ಈ ಮೀನಾಕ್ಷಿ ಕುತ್ತಿಗೆ ತಾಳಿ ಕಟ್ಟೋನು ನೀನೇ.
ಹೌದೌದೌದೌದು.
ಹೌದೌದೌದೌದು.
ಹೌದು.
ಅಯ್ಯ ಹೌದು.
ಹ್ಮ್ ಮಾಯ್ತಂದಿರಾ?
ಅತ್ತಿಗೆ
ಅತ್ತಿಗೆ,
ನನ್ ಕಟ್ಕೊ ಅಂತ ನಿಮ್ ಗುರುಗ್ ಹೇಳಿದಕ್ಕೆ ಗುರ್ರಂತ ಆಚೆ ತಳ್ಬಿಟ್ಟ ನೋಡ್ರೋ.
ಅಯ್ಯೋ ಪಾಪ,
ತಳ್ಳುಬಾರ್ದಾಗಿತ್ತು.
ದಿನಾ ಸಂಜೆ ನನ್ನ ಹೋಟ್ಲಿಗೆ ಬಂದ್ರೆ ದೊಡ್ಡ ದೊಡ್ಡ ವಡೆ ಕೊಡ್ತೀನಿ
ಅಗಲವಾಗಿರೋ ವಡೆ ಕೊಡ್ತೀಯಾ?
ಕೊಡ್ತೀನಿ. ನಿಮ್ ಗುರುಗೆ ನನ್ ಕಟ್ಕೊ ಅಂತ ಹೇಳ್ರೋ. ಕಪ್ಪ,
Yes madam.
ನನ್ ನೋಡ್ದಾಗೆಲ್ಲ ನಿಮ್ ಗುರು ತಲೆ ಚಚ್ಕೋತಾನೆ, ನೋವಾಗುತ್ತಲ್ವಾ?
ಹ್ಞೂ, ಮತ್ತಿನ್ನೇನು ಚಚ್ಕೊಳ್ಳಿ ಅಂತ ಹೇಳಿ.
ಏನು ಚಚ್ಕೋಬೇಡ ಅಂತ ಹೇಳು.
ಬೇಡ ಬಿಡು.
ಸಂಜೆ ನಿನಗೆ ಪಾಯ ಕೊಡ್ತೀನಿ.
ಆ ಪಾಯ ಹೇಳ್ತೀನಿ ಗುರು, ನೀ ತಲೆ ಚಚ್ಕೊಂಡ್ರೆ ನನ್ನ ತಲೆ ಮೇಲೆ ಚಪ್ಪಲಿ ಚಚ್ದಂಗ ಆಗುತ್ತೆ.
ಹ್ಮ್
ಆ ಚಪ್ಪಲಿ ಇಲ್ಲ.
ಮುಚ್ಚಬಾಯಿ, ಚಪ್ಪಲಿಲಿ ಬೇಡ ಗುರು ಅಂತ ಹೇಳ್ತೀನಿ.
ಹ್ಮ್ ಅಪ್ಪ,
ಏನಪ್ಪ?
ಜಾಸ್ತಿ ಕುಡ್ದು ನಿಮ್ ಗುರುಗೆ ಆರೋಗ್ಯ ಕೆಡಿಸ್ಕೋಬೇಡ ಅಂತ ಹೇಳು.
ಹೇಳ್ತೀನಕ್ಕ, ನಮ್ಮ ಮೀನಾಕ್ಷಿ ತರೋ ಗಟ್ಟಿ ಹಾಲನ್ನೇ ಕುಡಿಗುರು ಅಂತ ಹೇಳ್ತೀನಿ, ಆಯ್ತಾ?
ನೀವೆಲ್ಲ ಸೇರಿ ಅವನ್ನ ಬಲವಂತ ಮಾಡಿ ನನ್ನ ಕಟ್ಕೊಳ್ಳೋದಕ್ಕೆ ಒಪ್ಸಿದ್ರೆ ನನ್ನ ಹೋಟೆಲ್ಲು ಅದ್ರಲ್ಲಿರೋ ಎಲ್ಲ ಸಾಮಾನು ನಿಮಗೆ ಕೊಟ್ಬಿಡ್ತೀನಿ.
ಏನ್ ಲಂಚನ?
ನಾನ್ಯಾಕೆ ಲಂಚ ಕೊಡ್ಲಿ? ನಂದೆಲ್ಲ ನಿಂದೆ ಆದ್ಮೇಲೆ ನನ್ಗ್ಯಾಕೆ ಹೋಟ್ಲು? ಅದು ನಿನ್ಗೆ ವರದಕ್ಷಿಣೆ ಅಲ್ವೇನ್ರೋ?
ಹೌದೌದೌದೌದು.
ಹೌದೌದೌದೌದೌದು.
ಹೌದು.
ನಾನಿನ್ ಬರ್ತೀನಿ
ಅಯ್ಯ ನನ್ನ ಚಿನ್ನ.
ಗಂಗು, ಬರ್ತೀನಿ.
ಇಂಥ ಚಾನ್ಸ್ ನನಗೆ ಸಿಕ್ಕಿದ್ದಿದ್ರೆ
ಏನ್ ಮಾಡ್ತಿದ್ದೆ?
I I I.
Sir sir.
ಏನೋ ಮರಿ?
ಈ ಫೋಟೋದಲ್ಲಿರೋರು ನೀವು ನೋಡಿದ್ದೀರಾ?
ಯಾರು?
ಇವ್ರು ನಮ್ಮ ಅಪ್ಪ ಸರ್. ಬಹಳ ದಿವಸದಿಂದ ಹುಡುಕ್ತಾ ಇದ್ದೀನಿ, ಎಲ್ಲಿದ್ದಾರೆ ಅಂತ ತೋರಿಸ್ತೀರಾ ಸರ್?
ಇದು ದೊಡ್ಡ ಪಟ್ನ, ಲಕ್ಷಾಂತರ ಜನ ಇರೋ ಜಾಗ. ಇಲ್ಲಿ ನಿಮ್ಮಪ್ಪನ ಹೆಂಗ್ ಹುಡುಕ್ತೀಯಾ? ಸುಮ್ನೆ ಊರ್ಗೊಂಟೋಗು.
ಇಲ್ಲ, ನಮ್ಮ ಅಪ್ಪನ ಕರ್ಕೊಂಡೆ ನಾವು ಊರ್ಗೋಗೋದು.
ಒಂದ್ ಕೆಲ್ಸ ಮಾಡು, ಈ ಫೋಟೋ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ತೋರ್ಸು. ಅವರು ಕಾಣೆಯಾಗಿದ್ದಾರೆ ಅಂತ ಟಿವಿ ಒಳಗೆ ರೇಡಿಯೋ ಒಳಗೆ ಅನೌನ್ಸ್ಮೆಂಟ್ ಮಾಡ್ತಾರೆ. ಆಗ ನಿಮ್ಮಪ್ಪ ಸಿಕ್ಕಿದ್ರು ಸಿಕ್ಬೋದು. ಹ್ಮ್
ಸರ್ ಸರ್ ಈ ಫೋಟೋದಲ್ಲಿರೋರು ನೋಡಿದ್ದೀರಾ ಸರ್?
ಹೋಗಾಚೆ.
ಸರ್ ಸರ್ ಈ ಫೋಟೋದಲ್ಲಿರೋರು ನೋಡಿದ್ದೀರಾ ಸರ್?
ನನಗೆ ಗೊತ್ತಿಲ್ಲ ಕಣೋ, ಹೋಗಾಚೆ, ಬೇರೆ ಯಾರನ್ನ ಕೇಳ್ಕೋಗು.
ಸರ್ ಸರ್ ಈ ಫೋಟೋದಲ್ಲಿರೋರು ನೋಡಿದ್ದೀರಾ?
ಥೂ, ದರ್ವೇಸಿ ನನ್ನ ಮಗನೇ, ನಿನ್ನಿಂದಲೇ ಎಲ್ಲ ಹಾಳಾಗಿದ್ದು. ಒಂದ್ ಐದು ನಿಮಿಷ ತಳಕಾಗ್ತಿರ್ಲಿಲ್ಲ ನಾನು, ಒಳ್ಳೆ ಸೆಟಪ್ ಆಗಿರೋದು. ಶಿವ ಪೂಜೆಲಿ ಕರಡಿ ಬಂದಂಗೆ ಬಂದು ಎಲ್ಲ ಹಾಳು ಮಾಡ್ಬಿಟ್ಟ.
ಅಯ್ಯೋ ಅಪ್ಪನ ಫೋಟೋ, ಅಯ್ಯೋ ಅಪ್ಪನ ಫೋಟೋ.
ಹ್ಮ್ ಯಾಕೋ ಆ ತಿಪ್ಪನ್ ಕೈಲಿ ಬರಕ್ ಕೇಳ್ ಕಳ್ಸಿದ್ದಂತೆ.
ಹ್ಮ್ ಹೌದು, ಹೆಂಗೈತೆ ನಿಮ್ ಗರಡಿ ಸಾಮು?
ಸಖತ್ತಾಗೈತೆ ನೋಡ್ದ ಸಾಮ್ ಮಾಡಿರೋ ಬಾಡಿ.
ಈ ನಿನ್ ಬಾಡಿಗೆ ಒಂದ್ ಜೋಡಿ ಕೊಡ್ತೀನಿ, ಒಸಿ ತಡ್ಕೋ.
ಹಂಗ ಕೊಡು ಮತ್ತೀಗ. ಯಾರವನು ತೋರಿಸ್ತೇನೆ ನನ್ ವರ್ಷೆಯ.
ಹಾರಾಡ್ಬೇಡ, ಸುಮ್ಕಿರು. ನೋಡು, ಕಪ್ಪನ್ ಕೈಲಿ ಹೇಳ್ ಕಳ್ಸಿದೀನಿ, ಸ್ವಲ್ಪ ಹೊತ್ತಿಗೆ ಗಂಗು ಇಲ್ಲಿಗೆ ಬರ್ತಾನೆ.
ಹ್ಮ್
ಬಂದ ತಕ್ಷಣ ನನ್ ಕೈ ಹಿಡ್ಕೊಂಡು ಬಲಾತ್ಕಾರ ಮಾಡಂಗ್ ಮಾಡು, ಮಿಕ್ಕಿದ್ ನಾನ್ ನೋಡ್ಕೋತೀನಿ.
ಹ್ಮ್ ಹ್ಮ್ ಆ ಏ ಕೈ ಬೆಚ್ಚಗ್ ಮಾಡ್ದಿದ್ರೆ ಪಾಲ್ಟ್ ಮಾಡಕ್ಕೆ ಹುಮ್ಮಸ್ ಬರಲ್ವೇ?
ಯೋ ಸುಮ್ಕೆ ನಾಟ್ಕನಪ್ಪ. ಅಯ್ಯೋ, ನಿನ್ ಮನೆ ಕಾಯುವಾಗ ಕಾಸು ಕಾಸು ಅಂತ ಯಾಕೆ ಬಡ್ಕಂತೀಯ? ಹ್ಮ್ ತಕೋ. ಅಗೋ ಗಂಗು ಬಂದ, ಬೇಗ ಬಾಬಾ ಹಿಡ್ಕೋ.
ಹ್ಮ್
ಹ್ಮ್. ಅಯ್ಯೋ ಮೂದೇವಿ, ಬಲಾತ್ಕಾರ ಮಾಡಿದ್ರೆ ಹೇಳ್ಕೊಡ್ಬೇಕಾ? ಗಟ್ಟಿಯಾಗಿ ಎರಡು ಜನ ಹಿಡ್ಕೊಂಡು ಇವತ್ ನೀನ್ ಬಿಡಲ್ಲ ಅಂತ ಕೂಗಾಡು.
ಏ ಇವತ್ತು ನಿನ್ನ ಬಿಡಲ್ಲ ಬಿಡಲ್ಲ.
ಅಯ್ಯೋ ಬಿಡು ನನ್ನ, ಅಯ್ಯೋ ಪಾಪಿ,
ಇವತ್ತು ನನಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ. ಇವಳನ್ನ ಕಟ್ಟಿಗೆ ತಗ್ಕೊಂಡು ನನ್ನ ಆಸೆ ತೀರ್ಸ್ಕೋಬೇಕು. ನಾಳೆ ಮುಟ್ಟಕ್ ಬಿಡ್ತಾಳೋ ಇಲ್ವೋ?
ಬೇಗ ಬಾರೋ.
ದೇವ್ರೆ, ನನಗ್ ಸ್ವಲ್ಪ ಧೈರ್ಯ ಕೊಡಪ್ಪ.
ಹ್ಮ್ ನಿಜವಾಗ್ಲೂ ಹಿಡ್ಕೋತಾ ಇದೀಯಾ? ಬಿಡು,
ನಾಟಕ ನಾಟಕ.
ನಾಟಕ. ಹ್ಮ್ ಗಂಗು ಬರ್ಲಿ, ಇವತ್ತಿನ ಚರ್ಮ ಸುರಿಸ್ಬಿಡ್ತೀನಿ.
ಏಯ್, ಯಾವನ ನಿನ್ ಗಂಗು? ಈ ಜಂಗು ಮುಂದೆ ಅವನ ಆಟ ಏನು ನಡೆಯೋದಿಲ್ಲ. ಬರ್ಲಿ ಕಣೆ, ಇವತ್ತವನು ಒಂದ್ ಕೈ ನೋಡೇ ಬಿಡ್ತೀನಿ. ನಾನು ಯಾರು ಗೊತ್ತಲ್ಲ, ಬರ್ಲಿ ಅವನು.
ಏ ಪೈಲ್ವಾನ, ನಿನಗೆ ಯಾಕೋ ಇದಲ್ಲ? ಆ?
ನೋಡ್ದೆ ಗಂಗು, ಒಂಟಿ ಹೆಣ್ಣು ಅಂದ್ರೆ ಬೀದಿ ನಾಯಿಗಳು ಹೇಗ್ ಬೊಗಳ್ಕೊಂಡ್ ಬರ್ತವೆ ಅಂತ.
ಹಾ, ನಾಯಿಗೆ ಬಿಸ್ಕೆಟ್ ಹಾಕಿದ್ರೆ ಬೊಗಳ್ಕೊಂಡು ಬರುತ್ತೆ, ಅಳ್ಳಾಡ್ಸ್ಕೊಂಡು ಬರುತ್ತೆ ಬಾಲಾನ. ಆ ಚೆನ್ನಾಗಿಲ್ಲ.
ಗಂಗು, ಮತ್ತಿನ್ನೇನ್ ಮಾಡ್ಲಿ? ನನ್ ಕಟ್ಕೋ ಕಟ್ಕೋ ಅಂದ್ರೆ ನನ್ ಮಾತು ಕೇಳಲ್ಲ. ಅದಕ್ಕೆ
ಅದಕ್ಕೆ ಈ ಡಬ್ಬ ನಾಟಕನ?
ಹ್ಮ್
ಏಯ್, ಇನ್ನೊಂದು ಸಾರಿ ನಾಟಕ ಗಿಟ್ಕ ಆಡಿದ್ರೆ ಹುಷಾರ್
ಕಳ್ಳ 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 ಅಲ್ಲಿ ಇದೇನೆ ಚೈನು.
ಎಲ್ಲಮ್ಮ ಕಳ್ಳ, ಬಾ. ಏಯ್ ಕುಂಟ್ ನನ್ನ ಮಗನೇ, ಕಳ್ತನ ಬೇರೆ ಮಾಡ್ತೀಯನೋ?
ನಾನ್ ಮಾಡ್ಲಿಲ್ಲ ಸರ್.
ಮಗನೇ.
ಏನೋ ಆ ರೌಡಿ ನನ್ನ ಮಗನು ನೀನು ಶಾಮಿಲ? ನನಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡೇನೋ ಕಳ್ಬಡವ?
ಇಲ್ಲ ಸರ್, ನಾನೆಲ್ಲ ಮಾಡಿದ್ದು, ನಾನೆಲ್ಲ ಕದ್ದಿದ್ದು.
ರೇ ಶಾಮಣ್ಣ, ಈ ಕಾಲಿಲ್ದಿರೋ ಮಗು ಕಳ್ತನ ಮಾಡ್ತು ಅಂದ್ರೆ ನಂಬ್ತೀರಾ?
ನಿನಗ್ ಗೊತ್ತಿಲ್ಲ ಗಂಗು, ಇವ್ರದ್ದು ದೊಡ್ಡ ಗ್ಯಾಂಗೇ ಇದೆ. ಒಬ್ಬ ಕದ್ದು ಇನ್ನೊಬ್ಬನಿಗೆ ಪಾಸ್ ಮಾಡ್ತಾನೆ, ಇನ್ನೊಬ್ಬ ಮತ್ತೊಬ್ಬನಿಗೆ ಪಾಸ್ ಮಾಡ್ತಾನೆ. ಹೀಗೇನೆ ಕಳ್ತನದ ಮಾಲು ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಹಾರುತ್ತೆ.
ಮೊದಲೇ ಕಾಕಿ ಬಟ್ಟೆ ಅಂದ್ರೆ ಜನ ರೊಚ್ಚಿಗೇಳ್ತಾರೆ. ಈ ರೀತಿ ಏನು ಗೊತ್ತಿಲ್ದಿರೋ ಮಗುನ ಹೊಡೆದು ಬಡ್ದು ಜನರ ಸಿಟ್ಟನ್ನ ಯಾಕೆ ಹೆಚ್ಚು ಮಾಡ್ತೀರಾ? ನೋಡಿ, ನಿಜಕ್ಕೂ ಚೈನ್ ಕದ್ದವನು ಇವನು. ಇವನ್ ತಪ್ಸ್ಕೊಳ್ಳೋಕೆ ಈ ಮಗು ಬ್ಯಾಗ್ನಲ್ಲಿ ಹಾಕ್ಬಿಟ್ಟ.
ಹೌದು ಸರ್, ಇವನೇ ಕಿತ್ಕೊಂಡಿದ್ದು.
ಹೌದೇನೋ ಬಡವ?
ಹ್ಮ್ ಶಾಮಣ್ಣ, ಇವನೇನ್ ಮಾಡ್ತಾನೆ ಪಾಪ, ಬಡತನ, ತಿನ್ನ ಗತಿ ಇಲ್ಲ.
ಇವನೇ ಕಳ್ಳ ಅಂತ ಡಿಸೈಡ್ ಆದ್ಮೇಲೂ ಬಿಡು ಅಂತೀಯ?
ಇನ್ನೇನು ಇವನ್ನ ಕರ್ಕೊಂಡೋಗಿ ಸ್ಟೇಷನ್ ಹೊಡೆದ ತಕ್ಷಣ ತಾನು ಮಾಡಿದ ತಪ್ಪನ್ನ ತಿದ್ಕೊಂಡು ದೊಡ್ಡ ಮನುಷ್ಯ ಆಗ್ಬಿಡ್ತಾನ. ದ್ವೇಷ ಹಸುವೆ ಹೆಚ್ಚಾಗಿ ಇವನೊಬ್ಬ ದೊಡ್ಡ ರೌಡಿ ಆಗ್ತಾನೆ.
ಈಗ ನನ್ನೇನ್ ಮಾಡು ಅಂತೀಯ ಗಂಗು?
ಏನೂ ಮಾಡಬೇಡ, ತೆಪ್ಪಗೆ ಸ್ಟೇಷನ್ಗೆ ಹೊಟ್ಟೋಗು. ಆ ಆ ಚೈನ್ ಮಗುದು.
ಆ, ಮರ್ತಿದ್ದೆ,
ಹಾಂ
ಬರ್ತೀನಿ ಗಂಗು.
ಹ್ಮ್ ತಗೊಮ್ಮ. ಸ್ಕೂಲ್ಗೆ ಹೋಗ್ಬೇಕಾರೆ ಇಂಥವನ್ನೆಲ್ಲ ಹಾಕ್ಕೊಂಡು ಹೋಗ್ಬಾರ್ದು. ಹೋಗು,
Thanks uncle.
ತಗೋ. ಯಾವುದಾದ್ರೂ ಹೋಟ್ಲಿಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡು, ಹೋಗು. ಹ್ಮ್ ಹೊಡೆದ್ಬಿಟ್ರಾ?
ಹ್ಮ್ ಹ್ಮ್ ಹ್ಮ್.
ತಗೋ. ಬೇಡವಾ?
ಈ ಗಂಗು ಕಷ್ಟ ಅಂತ ಬಂದವ್ರಿಗೆ ಯಾವತ್ತೂ ಬರೀ ಕೈಲಿ ಕಳಿಸಲ್ಲ.
ಹೌದೌದು, ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾನಂತೆ. ಎಲ್ಲಿ ಸಿಗ್ತಾನೆ ಈ ಗಂಗು?
ಅಂಗನವಾಡಿ ಹತ್ರ ಹೋಗಿ ಕೇಳಿದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ.